ಗುತ್ತಿಗೆದಾರರ ಪ್ರತಿಭಟನಾ ಸ್ಥಳಕ್ಕೆ ಸಂಸದ BY Raghavendra ಭೇಟಿ ನೀಡಿದ್ರು. ಇತ್ತೀಚೆಗೆ ಇಂಧನ ಇಲಾಖೆಯಿಂದ ಸುತ್ತೋಲೆ ಹೊರಡಿಸಲಾಗಿದೆ. ವಿದ್ಯುತ್ ಗುತ್ತಿಗೆದಾರರು 1 ಲಕ್ಷದಿಂದ 5 ಲಕ್ಷದ ಒಳಗಿನ ಕಾಮಗಾರಿಗಳನ್ನು ಮಾಡ್ತಾ ಬಂದಿದ್ದಾರೆ. ಕೇಂದ್ರೀಕೃತ ವ್ಯವಸ್ಥೆ ಮಾಡಲು ಮೆಸ್ಕಾಂ ಎಂಡಿ ಆದೇಶ ಹೊರಡಿಸಿದ್ದಾರೆ. ಇದು ರಾಜ್ಯದಲ್ಲಿ ಎಲ್ಲೂ ಇಲ್ಲ, ಕೇವಲ ಮೆಸ್ಕಾಂ ಅಡಿಯಲ್ಲಿ ಮಾತ್ರವಿದೆ. ಗುತ್ತಿಗೆದಾರರ ಜೀವನದ ಮೇಲೆ, ಹೊಟ್ಟೆ ಮೇಲೆ ಹೊಡೆಯುವ ಚಿಂತನೆಯನ್ನ ಮೆಸ್ಕಾಂ ಮಾಡ್ತಾ ಇದೆ, ಇದು ತಪ್ಪು. ನಾನು ಮಂತ್ರಿಗಳ ಹತ್ರ ಮಾತನಾಡಿ ಗುತ್ತಿಗೆದಾರರ ಸಮಸ್ಯೆ ತಿಳಿಸಿ ಆದಷ್ಟು ಬೇಗ ಒಳ್ಳೆಯ ಸುದ್ದಿ ನೀಡಲು ಸರ್ಕಾರಕ್ಕೆ ಮನವೊಲಿಸುವ ಪ್ರಯತ್ನ ಮಾಡ್ತೇನೆ ಎಂದು ಸಂಸದ BY Raghavendra ಹೇಳಿದರು. ಈ ವೇಳೆ ಶಾಸಕ SN Channabasappa ಕೂಡ ಉಪಸ್ಥಿತರಿದ್ದರು.
ಇಂಧನ ಇಲಾಖೆಯಿಂದ ಒಂದು ಸರ್ಕಾರಿ ಸುತ್ತೋಲೆಯನ್ನು ಹೊರಗೆ ತಂದಿದ್ದಾರೆ. 22/9 ಇದೇ 2023ಕ್ಕೆ ಈ ಒಂದು ವಿದ್ಯುತ್ತಿನ
ಎಲ್ಲರೂ ದಯಮಾಡಿ ಅವರವರ ಆಸನದಲ್ಲಿ ಕೂತ್ಕೊಂಡು.
ಗುತ್ತಿಗೆದಾರರು ಏನು ಇಷ್ಟು ವರ್ಷ ಸುಮಾರು 1 ಲಕ್ಷದಿಂದ 5 ಲಕ್ಷ ರೂಪಾಯಿ ಒಳಗಿರುವಂಥ ಸಣ್ಣ ಪುಟ್ಟ ಕಾಮಗಾರಿಗಳನ್ನು, ವಿಶೇಷವಾಗಿ ಕುಡಿಯೋ ನೀರಿಗಿರ್ಬೋದು, SCP TSP work ಇರ್ಬೋದು, ಈ ರೀತಿಯಂಥ ಕೆಲಸ ಕಾರ್ಯಗಳನ್ನು ಅವರೇ ಮಾಡ್ತಾಯಿದ್ರು. ಈಗ ಇದು ಸೆಂಟ್ರಲೈಸ್ ಆಗಿ ಒಂದು 12-13 ಕೋಟಿ ಒಂದು ಕಾಮಗಾರಿಯನ್ನು ಸೆಂಟ್ರಲೈಸ್ ಸಿಸ್ಟಮ್ ಮಾಡಲಿಕ್ಕೆ ನಮ್ಮ ಮೆಸ್ಕಾಂ MD ಅವರ ಆದೇಶವನ್ನು ಮಾಡಿದ್ದಾರೆ. ಇದು ರಾಜ್ಯದಲ್ಲಿ ಬೇರೆ ಎಲ್ಲೂ, ಬೇರೆ ಬೇರೆ ಕಡೆ ಎಲ್ಲೂ ಇಲ್ಲ. ಇದು it is own, ಇದು ಕೇವಲ ನಮ್ಮ ಮೆಸ್ಕಾಂ ಅಂಡರ್ನಲ್ಲಿ ಮಾತ್ರ ಇದು ಆಗ್ತಾ ಇದೆ. ಹಾಗಾಗಿ ಗುತ್ತಿಗೆದಾರರು ತನ್ನ ಜೀವನದ ಒಂದು ಹೊಟ್ಟೆ ಮೇಲೆ ಹೊಡೆಯುವಂಥ ಒಂದು ಕೆಲಸವನ್ನು ಈಗ ಸರಿ ವಿದ್ಯುತ್ ಇಲಾಖೆಯನ್ನು ಚಿಂತನೆ ಮಾಡ್ತಾ ಇದೆ. ಇದು ತಪ್ಪಂತ ಹೋರಾಟ ಮಾಡ್ತಾ ಇದ್ದಾರೆ. ನಾವೊಬ್ಬರು ಚುನಾಯಿತ ಪ್ರತಿನಿಧಿಗಳಾಗಿ ಸ್ಪಂದನೆ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ನಾವು ನಮ್ಮ ಚನ್ನಬಸಪ್ಪನವರು ಶಾಸಕರು ಒಟ್ಟಾಗಿ ಬಂದಿದ್ದೀವಿ. ಗೌರವಾನ್ವಿತ ಮಂತ್ರಿಗಳ ಹತ್ರ ಮಾತಾಡಿ ಈ ಒಂದು ಸಮಸ್ಯೆ ಇರೋದನ್ನು ಅವರಿಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಿ, ಇದರಿಂದ ಒಂದು ಯಾವ ರೀತಿ ಜನಜನದ ಮೇಲೆ, ಈ ವಿದ್ಯುತ್ ಗುತ್ತಿಗೆದಾರರ ಮೇಲೆ ಯಾವ ರೀತಿ ಹೊಡೆತ ಬೀಳುತ್ತೆ ಅನ್ನೋದು.